ಅಶ್ವಗಂಧ ಆಯುರ್ವೇದದಲ್ಲಿ ಬಳಸಲಾಗುತ್ತಿರುವ ಅತ್ಯಂತ ಹಳೆಯ ಔಷಧೀಯ ಸಸ್ಯಗಳಲ್ಲಿ ಒಂದು. ಇದನ್ನು ಸಾಂಪ್ರದಾಯಿಕವಾಗಿ ಸಾವಿರಾರು ವರ್ಷಗಳಿಂದ ನೋವು ನಿವಾರಿಸಲು, ಆಂಟಿ ಇನ್ಫ್ಲಮೇಟರಿ ಆಗಿ, ನಮ್ಮ ದೇಹಕ್ಕೆ ಟಾನಿಕ್ ಆಗಿ, ನಿದ್ರಾಹೀನತೆಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತಿದೆ. ಇದನ್ನು ವೈಜ್ಞಾನಿಕವಾಗಿ ವಿಥಾನಿಯಾ ಸೋಮ್ನಿಫೆರಾ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ವಾಜಿಗಂಧ, ಬಲದ, ವರದ, ಹಯಪ್ರಿಯ, ವರಾಹಕರ್ಣಿ ಅಂತ ಕರೆಯಲಾಗುತ್ತದೆ. ಇಲ್ಲಿ ವರದ, ಬಲದ ಅಂತ ಕರೆಯಲು ಕಾರಣ ಇದು ನರದೌರ್ಬಲ್ಯ ದೂರ ಮಾಡಿ ದೇಹದ ಶಕ್ತಿ ಹೆಚ್ಚಿಸಿ ಜೀವಿತಾವಧಿ ಹೆಚ್ಚು ಮಾಡುವ ಗುಣ ಹೊಂದಿದೆ. ಇನ್ನು ವರಾಹಕರ್ಣಿ ಅಂತ ಕರೆಯಲು ಕಾರಣ ಈ ಗಿಡಮೂಲಿಕೆಯ ಎಲೆಗಳು ಹಂದಿ ಕಿವಿಯನ್ನು ಹೋಲುತ್ತವೆ. ವರಾಹ ಅಂದ್ರೆ ಹಂದಿ, ಕರ್ಣಿ ಅಂದ್ರೆ ಕಿವಿ. ಕನ್ನಡದಲ್ಲಿ ಹಿರೇಮದ್ದಿನ ಗಿಡ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಇಂಡಿಯನ್ ಜಿನ್ಸೆಂಗ್ ಅಂತ ಕರೀತಾರೆ. ತೆಲುಗಿನಲ್ಲಿ ಒಂದು ಗಾದೆ ಮಾತಿದೆ, ಪೇರುಲೇನಿ ವ್ಯಾಧಿಕಿ ಪೆನ್ನೇರುಗಡ್ಡ, ಅಂದ್ರೆ ಹೆಸರಿಲ್ಲದ ಕಾಯಿಲೆಗೆ ಅಶ್ವಗಂಧ ಮದ್ದು ಎಂದರ್ಥ. ಚರಕ, ಸುಶ್ರುತ, ಪುನರ್ವಸು, ಆತ್ರೇಯ ಮಹರ್ಷಿಗಳು ತಮ್ಮ ಗ್ರಂಥಗಳಲ್ಲಿ ಅಶ್ವಗಂಧದ ಉಪಯೋಗದ ಬಗ್ಗೆ ವಿವರಿಸಿದ್ದಾರೆ. ನಿಮಗ್ ಗೊತ್ತಾ ಈ ಗಿಡಮೂಲಿಕೆಗೆ ಅಶ್ವಗಂಧ ಅಂತ ಹೆಸರು ಯಾಕೆ ಬಂತು ಅಂತ? ಅಶ್ವ ಅಂದ್ರೆ ಕುದುರೆ, ಗಂಧ ಅಂದ್ರೆ ವಾಸನೆ. ಈ ಗಿಡಮೂಲಿಕೆಯ ತಾಜಾ ಬೇರು ಕುದುರೆಯ ಹಾಗೆ ವಾಸನೆ ಬರುತ್ತೆ ಮತ್ತು ಇದು ಕುದುರೆಯ ಹಾಗೆ ಶಕ್ತಿ ಕೂಡ ಕೊಡುತ್ತದೆ. ಆಯುರ್ವೇದದ ಪ್ರಕಾರ ಅಶ್ವಗಂಧ ಉಷ್ಣಗುಣ ಹೊಂದಿದೆ. ವಾತ ಮತ್ತು ಕಫ ದೋಷಗಳನ್ನು ಕಡಿಮೆ ಮಾಡುತ್ತದೆ. ಈ ಗಿಡಮೂಲಿಕೆಯನ್ನು ರಸಾಯನ ಅಂತ ಹೇಳಲಾಗಿದೆ. ಯಾಕೆಂದ್ರೆ ಇದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಯೌವನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದನ್ನು ಅಡಾಪ್ಟೋಜೆನ್ ಎಂದು ಪರಿಗಣಿಸಲಾಗಿದೆ. ಅಂದ್ರೆ ನಮ್ಮ ದೇಹವು ಒತ್ತಡವನ್ನು ಉತ್ತಮವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಈ ಗಿಡದ ಬೇರು ಮತ್ತು ಹಣ್ಣು ಔಷಧಗಳಲ್ಲಿ ಬಳಸಲಾಗುತ್ತದೆ. ಇದರ ಔಷಧಿ ಗುಣಗಳು: ಇದು ಮಿದುಳಿನ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ, ಆಂಟಿ ಡಿಪ್ರೆಸೆಂಟ್ ಆಗಿ ಕೆಲಸ ಮಾಡುತ್ತದೆ. ಯಾರು ಅಶ್ವಗಂಧ ತೆಗೆದುಕೊಳ್ತಾರೆ ಅವರ ನೆನಪಿನ ಶಕ್ತಿ ಹೆಚ್ಚುತ್ತದೆ, ಕಾಗ್ನಿಟಿವ್ ಅಂದ್ರೆ ಅರಿವು ಸುಧಾರಿಸುತ್ತದೆ. ಇದರ ನ್ಯೂರೋಪ್ರೊಟೆಕ್ಟಿವ್ ಗುಣದಿಂದಾಗಿ ನ್ಯೂರೋ ಡಿಜೆನರೇಟಿವ್ ಕಾಯಿಲೆಗಳಾದ ಅಲ್ಝಿಮರ್ಸ್, ಪಾರ್ಕಿನ್ಸನ್ಸ್ ಇವುಗಳಿಂದ ರಕ್ಷಿಸುತ್ತದೆ. ಅಧ್ಯಯನದ ಪ್ರಕಾರ ಅಶ್ವಗಂಧ ನಮ್ಮ ನರ್ವ್ ಸೆಲ್ ಡ್ಯಾಮೇಜ್ ಆಗೋದನ್ನ ನಿಧಾನಗೊಳಿಸಬಹುದು, ನಿಲ್ಲಿಸಬಹುದು ಕೂಡ. ಪ್ರಾರಂಭಿಕ ಹಂತದಲ್ಲಿ ತೆಗೆದುಕೊಂಡ್ರೆ ಸಮಸ್ಯೆಗಳನ್ನು ರಿವರ್ಸ್ ಕೂಡ ಮಾಡುತ್ತದೆ. ಇನ್ನು ವಿಶೇಷವಾಗಿ ಮಹಿಳೆಯರಲ್ಲಿ ಪ್ರೀ ಮೆನೋಪಾಸ್ ಸಮಯದಲ್ಲಿ ಮೂಡ್ ಸ್ವಿಂಗ್ ಆಗಲು ಬಿಡಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ತಪ್ಪು ಜೀವನ ಶೈಲಿಯಿಂದ ಎಲ್ರಿಗೂ ಒತ್ತಡ ಕಾಡ್ತಾ ಇದೆ. ಇದೇ ಒತ್ತಡ ಬಹಳ ದಿನಗಳವರೆಗೆ ಕಂಟಿನ್ಯೂ ಆದ್ರೆ ಆತಂಕ ಮತ್ತು ಖಿನ್ನತೆಯ ಸ್ವರೂಪ ಪಡೆದುಕೊಳ್ಳುತ್ತೆ. ಹೀಗೆ ಖಿನ್ನತೆ ಆದಾಗ ಆಂಟಿ ಡಿಪ್ರೆಸೆಂಟ್ ಮಾತ್ರೆಗಳನ್ನು ಕೊಡಲಾಗುತ್ತೆ. ಇವು ನಮ್ಮ ಮನಸ್ಸನ್ನು ನಿಧಾನಗೊಳಿಸುತ್ತವೆ. ಆದ್ರೆ ಅಶ್ವಗಂಧ ನಮ್ಮ ಮನಸ್ಸನ್ನು ನಿಧಾನಗೊಳಿಸಲ್ಲ, ಬಲಶಾಲಿ ಮಾಡುತ್ತದೆ. ಅದು ಹೇಗೆ ಅಂತಂದ್ರೆ, ಒಂದು ವಿಧವಾದ ಪ್ರೋಟೀನ್ಗಳ ಗುಂಪು ಹೀಟ್ ಶಾಕ್ ಪ್ರೋಟೀನ್ಗಳು ಅಂತ ಹೇಳಲಾಗುತ್ತೆ. ಇವು ನಮ್ಮ ದೇಹದ ಜೀವಕೋಶಗಳನ್ನು ಸ್ಟ್ರೆಸ್ನಿಂದ ಅಂದ್ರೆ ಒತ್ತಡದಿಂದ ರಕ್ಷಿಸುತ್ತವೆ. ಇಲ್ಲಿ ಅಶ್ವಗಂಧ ಈ ಪ್ರೋಟೀನ್ಗಳನ್ನು ರೆಗ್ಯುಲೇಟ್ ಮಾಡುತ್ತದೆ. ಒತ್ತಡ ಆದಾಗ ನಮ್ಮ ದೇಹದಲ್ಲಿ ಕಾರ್ಟಿಸಾಲ್ ಬಿಡುಗಡೆ ಆಗುತ್ತದೆ. ಕಾರ್ಟಿಸಾಲ್ ಇದು ಒಂದು ಸ್ಟ್ರೆಸ್ ಹಾರ್ಮೋನ್. ಇದು ನಿರಂತರ ಬಿಡುಗಡೆ ಆದ್ರೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಿಸುತ್ತದೆ, ತೂಕ ಹೆಚ್ಚಿಸುತ್ತದೆ, ನಮ್ಮ ಸ್ನಾಯುಗಳನ್ನು ವೀಕ್ ಮಾಡುತ್ತದೆ. ಅಧ್ಯಯನದ ಪ್ರಕಾರ ಅಶ್ವಗಂಧ ಈ ಕಾರ್ಟಿಸಾಲ್ ಹಾರ್ಮೋನ್ ಅನ್ನು ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡುತ್ತದೆ. ಇದರಿಂದ ಒತ್ತಡ ಕಡಿಮೆ ಆಗುತ್ತದೆ. ರಕ್ತದೊತ್ತಡ, ಹೃದಯ ಸಮಸ್ಯೆಗಳನ್ನು ಆಗಲು ಬಿಡಲ್ಲ. ಮಿದುಳಿನಲ್ಲಿ ಗಾಬಾ ಅಂದ್ರೆ ಗಾಮಾ ಅಮೈನೋಬ್ಯೂಟಿರಿಕ್ ಆಸಿಡ್, ಇದು ಒಂದು ನ್ಯೂರೋ ಟ್ರಾನ್ಸ್ಮಿಟರ್. ಈ ರಾಸಾಯನಿಕ ಬಿಡುಗಡೆಯಾಗಲು ಪ್ರಚೋದಿಸುತ್ತದೆ. ಇವು ನಮ್ಮ ಮೂಡ್ ರೆಗ್ಯುಲೇಟ್ ಮಾಡುತ್ತವೆ. ಯಾವುದೇ ರೀತಿಯ ಭಯ, ಅತಿಯಾದ ಯೋಚನೆ, ಚಿಂತೆ ಇವುಗಳನ್ನು ಕಡಿಮೆ ಮಾಡುತ್ತದೆ. ಅಶ್ವಗಂಧ ಮಧುಮೇಹಿಗಳಿಗೂ ಒಳ್ಳೆಯದು. ಇದರಲ್ಲಿರ್ತಕ್ಕಂಥ ವಿಥಾಫೆರಿನ್ ಎ ಎಂಬ ರಾಸಾಯನಿಕ ಸತ್ವ, ಇದು ಆಂಟಿ ಡಯಾಬಿಟಿಕ್ ಗುಣ ಹೊಂದಿದೆ. ನಮ್ಮ ಜೀವಕೋಶಗಳನ್ನು ಪ್ರಚೋದಿಸಿ ಹೆಚ್ಚಿನ ಸಕ್ಕರೆ ಪ್ರಮಾಣ ಹೀರಿಕೆಯಾಗಲು ಸಹಾಯ ಮಾಡುತ್ತದೆ. ಅಶ್ವಗಂಧ ಡಯಾಬೆಟಿಕ್ ನ್ಯೂರೋಪತಿಯಲ್ಲಿ ಕೂಡ ಉಪಯುಕ್ತ ಎಂದು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ನಿದ್ರಾಹೀನತೆ ಸಮಸ್ಯೆಯಲ್ಲಿ ಕೂಡ ಅಶ್ವಗಂಧ ತುಂಬಾನೇ ಉಪಯುಕ್ತವಾಗಿದೆ. ಅಶ್ವಗಂಧ ಸೇವನೆಯಿಂದ ಸಣ್ಣ ಮಗುವಿನ ಹಾಗೆ ಗಾಢವಾದ ನಿದ್ರೆ ಮಾಡಬಹುದು. ಇದು ಒಳ್ಳೆಯ ಟಾನಿಕ್ ಆಗಿ ಕೆಲಸ ಮಾಡುತ್ತದೆ. ಇದರ ಸೇವನೆಯಿಂದ ದೈಹಿಕ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಆಲಸ್ಯ, ಸುಸ್ತು ಇರಲ್ಲ. ವಿಶೇಷವಾಗಿ ವರ್ಕೌಟ್ ಮಾಡುವವರಿಗೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಮಸಲ್ಸ್ ಹೆಚ್ಚುತ್ತವೆ, ವೇಟ್ ಲಿಫ್ಟಿಂಗ್ ಕೆಪಾಸಿಟಿ ಹೆಚ್ಚುತ್ತದೆ, ಬಾಡಿ ಫ್ಯಾಟ್ ಕಡಿಮೆ ಮಾಡುತ್ತದೆ. ಇದು ಫರ್ಟಿಲಿಟಿ ರೇಟ್ ಕೂಡ ಹೆಚ್ಚಿಸುತ್ತದೆ, ಶುಕ್ರಧಾತು ವೃದ್ಧಿಸುತ್ತದೆ, ಬಂಜೆತನ ನಿವಾರಿಸುವಲ್ಲಿ ಕೂಡ ಇದು ಸಹಾಯ ಮಾಡುತ್ತದೆ. ಅಶ್ವಗಂಧ ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿದೆ. ನಮ್ಮ ದೇಹದಲ್ಲಿನ ಉರಿಯೂತ ಕಡಿಮೆ ಮಾಡುತ್ತದೆ, ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಮಾಡುತ್ತದೆ, ನಮ್ಮ ದೇಹದಲ್ಲಿನ ನೋವು ಕಡಿಮೆ ಮಾಡುತ್ತದೆ. ಸಿಯಾಟಿಕಾ ನೋವಿನಲ್ಲಿ ಕೂಡ ಇದು ಲಾಭ ಕೊಡುತ್ತದೆ. ಕ್ಯಾನ್ಸರ್ ಜೀವಕೋಶಗಳನ್ನು ನಿಯಂತ್ರಿಸಲು ಇದು ಸಹಾಯ ಮಾಡುತ್ತದೆ. ನಮ್ಮ ಲಿವರ್ನ ಆರೋಗ್ಯ ಕಾಪಾಡುತ್ತದೆ ಮತ್ತು ಅದರ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ಇದನ್ನು ಹೇಗೆ ತೆಗೆದುಕೊಳ್ಬೇಕು? ಇದು ಚೂರ್ಣ, ಕ್ಯಾಪ್ಸ್ಯೂಲ್, ಟ್ಯಾಬ್ಲೆಟ್, ಅಶ್ವಗಂಧಾರಿಷ್ಟ ಹೀಗೆ ಬೇರೆ ಬೇರೆ ರೂಪದಲ್ಲಿ ಕೂಡ ಮಾರ್ಕೆಟ್ನಲ್ಲಿ ಲಭ್ಯವಿದೆ. ಚೂರ್ಣ ತೆಗೆದುಕೊಳ್ಬೇಕಂದ್ರೆ ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿ ಹಾಲಿನಲ್ಲಿ ಅಥವಾ ಬಿಸಿ ನೀರಿನಲ್ಲಿ ಬೆರೆಸಿ ಇದನ್ನ ತೆಗೆದುಕೊಳ್ಬೇಕು. ಯಾವುದಕ್ಕೂ ವೈದ್ಯರ ಸಲಹೆ ತೆಗೆದುಕೊಳ್ಳೋದು ಒಳ್ಳೆಯದು. ಅಶ್ವಗಂಧಾರಿಷ್ಟ ತೆಗೆದುಕೊಳ್ಬೇಕಾದ್ರೆ ಹತ್ತರಿಂದ ಮೂವತ್ತು ಎಂ ಎಲ್ ಸಮ ಪ್ರಮಾಣದ ನೀರಿನಲ್ಲಿ ಬೆರೆಸಿ ಊಟವಾದ್ಮೇಲೆ ತೆಗೆದುಕೊಳ್ಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.